ಓ ಗುಣವಂತ ಓ ಗುಣವಂತ ನಿನ್ನ ಗುಣಗಾನ ಮಾಡಲು ಪದಗಳೇ ಸಿಗುತ್ತಿಲ್ಲ, ಪದಗಳೇ ಸಿಗುತ್ತಿಲ್ಲ. ಓ ಗುಣವಂತ ಓ ಗುಣವಂತ ನಿನ್ನ ಗುಣಗಾನ ಮಾಡಲು ಪದಗಳೇ ಸಿಗುತ್ತಿಲ್ಲ, ಪದಗಳೇ ಸಿಗುತ್ತಿಲ್ಲ. ದಾರ್ ದಾರಿ ದೀಪ ತೋರುತ ತೋರುತ ಕರುಣೆ ಕಿರಣ ಬೀರುತ ಬೀರುತ ಬಂದೆ ನೀನು ಓ ಸ್ನೇಹಿತ ಸ್ನೇಹಿತ, ನನ್ನ ಬಾಳು ಬೆಳಗಿದೆ ಬೆಳಗಿದೆ. ಓ ಗುಣವಂತ ಓ ಗುಣವಂತ ನಿನ್ನ ಗುಣಗಾನ ಮಾಡಲು ಪದಗಳೇ ಸಿಗುತ್ತಿಲ್ಲ, ಪದಗಳೇ ಸಿಗುತ್ತಿಲ್ಲ. ಹೃದಯ ನಿನಗೆ ಸೋತಿದೆ ಸೋತಿದೆ, ನುಡಿಯೇ ನಾಲಿಗೆ ನಾಚಿದೆ ನಾಚಿದೆ, ಬಗೆ ಬಗೆ ಭಾವ ಮೂಡಿದೆ ಮೂಡಿದೆ, ಮನವು ನಿನ್ನೆ ಹೊಗಳಿದೆ ಹೊಗಳಿದೆ. ಓ ಗುಣವಂತ ಓ ಗುಣವಂತ ನಿನ್ನ ಗುಣಗಾನ ಮಾಡಲು ಪದಗಳೇ ಸಿಗುತ್ತಿಲ್ಲ, ಪದಗಳೇ ಸಿಗುತ್ತಿಲ್ಲ. ನಮಸ್ಕಾರ ಎಲ್ಲರಿಗೂ. ನಿಜ ಜೀವನ ಕಥೆ ಕನ್ನಡ ಚಾನಲ್ನಲ್ಲಿ ನಾನಿವತ್ತು ಮಸಣದ ಹೂವು ಸಿನಿಮಾದ ಹಾಡನ್ನು ಹಾಡಿದ್ದೇನೆ. ತುಂಬ ಚೆನ್ನಾಗಿದೆ ಈ ಸಿನಿಮಾ, ಭಾಳ ಹಳೆಯ ಸಿನಿಮಾ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆ ಮೇಲೆ ಬಂದಂತಹ ಈ ಒಂದು ಮಸಣದ ಹೂವು ಸಿನಿಮಾ. ಇದರಲ್ಲಿ ಈ ಹಾಡು ತುಂಬ ಹಿಟ್ಟಾಗಿತ್ತು ಅಂತಲೇ ಹೇಳಬಹುದು. ತುಂಬ ಫೇಮಸ್ ಆದಂಥ ಹಾಡು. ಈಗೂ ಕೂಡ ಈ ಹಾಡು ಫೇಮಸ್ ಹಾಡು ಅಂತಲೇ ಹೇಳಬಹುದು. ಓಕೆ, ಈ ಹಾಡು ನನ್ನ ಧ್ವನಿಯಲ್ಲಿ ಅಷ್ಟೊಂದೇನು ಚೆನ್ನಾಗಿ ಬಂದಿಲ್ಲ ಅಂತಲೇ ನಾನು ಹೇಳ್ತೀನಿ. ಯಾಕಂದರೆ ನನಗೆ ಅನಿಸಿದೆ ಅದು ಚೆನ್ನಾಗಿ ಬಂದಿಲ್ಲ ಅಂತ. ಓಕೆ, ನನ್ನ ಧ್ವನಿ ಯಾಕೋ ಸ್ವಲ್ಪ ಕ ಕಟ್ಟದಂಗಾಗೈತಿ, ಹಾಗಾಗಿ. ಓಕೆ, ಈ ಹಾಡು ಚೆನ್ನಾಗಿದೆಯಾ ಅಥವಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಓಕೆ, ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.